ನಮಸ್ಕಾರ, Rashtra Kranti News ಗೆ ಸ್ವಾಗತ. ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿ ನಿಲ್ಲಿಸುವಂತೆ ತುಮಕೂರು ಜಿಲ್ಲೆ 25ರಂದು ಮಂಗಳವಾರ ಜಿಲ್ಲೆ ಬಂದ್. ನಮ್ಮ ತಿಪಟೂರು ತಾಲೂಕಿನ ಎಲ್ಲ ಅಂಗಡಿ ಮುಂಗಟ್ಟುಗಳು ಹಾಗೂ ಎಲ್ಲ ವರ್ತಕರೆಲ್ಲರೂ ಕೂಡ ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ರೈತರು ಸೇರಿದಂತೆ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿ ನಿಲ್ಲಿಸುವಂತೆ ಸ್ವಯಂ ಪ್ರೇರಿತ ತಿಪಟೂರು ಬಂದ್ ಮಾಡಲಾಗುವುದು ಅಂತ ಕೆ.ಟಿ. ಶಾಂತಕುಮಾರ್ ಅವರು ತಿಳಿಸಿದ್ದಾರೆ. ನಗರದ ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಗೆ ಸೀಮಿತವಾಗಿರುವ 24 TMC ನೀರಿನಲ್ಲಿ ಕೇವಲ 17ರಿಂದ 18 TMC ನೀರು ಹರಿತಾ ಇದ್ದು, ಜಿಲ್ಲೆಯಲ್ಲಿ ವಿಶಾಲವಾದ ತಾಲೂಕುಗಳಾದ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಕೆರೆಗಳಿಗೆ ನೀರು ತುಂಬಿಸಲು ಸಾಧ್ಯವಾಗ್ತಾ ಇಲ್ಲ. ರೈತರ ಬೆಳೆಗಳಿಗೆ ಹಾಗೂ ಕುಡಿಯುವ ನೀರಿಗೆ ಸಾಕಾಗ್ತಾ ಇಲ್ಲ. ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ವಿಚಾರದಲ್ಲಿ 2 ತಿಂಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಗುಬ್ಬಿ ತಾಲೂಕಿನಿಂದ ಸರಾಗವಾಗಿ ನೀರು ಮಾಗಡಿಗೆ ತಲುಪುವಂತೆ ಮಾಡಲು ನಮ್ಮ ಉಪಮುಖ್ಯಮಂತ್ರಿಯವರು ರಾಜಕೀಯ ಉದ್ದೇಶದಿಂದ ನಮ್ಮ ಜಿಲ್ಲೆಯ ರೈತರನ್ನ ಕಡೆಗಣಿಸಿ, ನಮ್ಮ ಜಿಲ್ಲೆಯ ಜನಸಾಮಾನ್ಯರ ಬಗ್ಗೆ, ನೀರಿನ ಸಮಸ್ಯೆ ಬಗ್ಗೆ ಕಡೆಗಣಿಸಿ, ಏಕಾಂಗಿಯಾಗಿ ನೀರನ್ನು ಪೂರೈಸುವಂತೆ ಒಂದು ಏಕಾಏಕಿಯಾಗಿ ನೀರನ್ನು ಪೂರೈಸುವಂತೆ ಒಂದು ನಿರ್ದಿಷ್ಟವಾದ TMC allotment ಇಲ್ಲದೆ ಕೆನಲ್ ಡೈರೆಕ್ಟ್ ಮಾಡಿದ್ದಾರೆ. ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅಲ್ಲದೆ ಟೆಂಡರ್ ಮಾಡಿ ಕಾಮಗಾರಿಯನ್ನು ಪ್ರಾರಂಭಿಸಿದ್ದಾರೆ. ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿಯನ್ನು ನಿಲ್ಲಿಸುವಂತೆ ಆಟೋ ಚಾಲಕರು, ಶಾಲಾ ಕಾಲೇಜುಗಳು, ವಿದ್ಯಾರ್ಥಿಗಳು, ಸಂಘಟನೆಗಳು ಸೇರಿದಂತೆ 25ರಂದು ಮಂಗಳವಾರ ಸ್ವಯಂ ಪ್ರೇರಿತ ತಿಪಟೂರು ಬಂದ್ ಮಾಡಲಾಗುವುದು ಅಂತ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಗೋವಿಂದ ಸ್ವಾಮಿ ಗಂಗನಘಟ್ಟ, ನಟರಾಜ ಗುರುಗದಹಳ್ಳಿ, ನಾರಾಯಣಪ್ಪ, ಮಂಜಣ್ಣ, ರೇವಣ್ಣ, ರಮೇಶ್, ರೈತ ಸಂಘದ ತಾಲೂಕು ಅಧ್ಯಕ್ಷರು ಬಸ್ತಿಹಳ್ಳಿ ರಾಜನ್ ಇನ್ನು ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ PG Nagaraj, Rashtra Kranti News.
Link canal ವಿರುದ್ಧ ತುಮಕೂರು ಬಂದ್ಗೆ 25ನೇ ತಾರೀಕು ಕರೆ ಕೊಟ್ಟಿದ್ದಾರೆ. ನಮ್ಮ ಇಡೀ ಜಿಲ್ಲೆನ ಬಂದ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ತಾಲೂಕಿನ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ, ನಗರದ ಎಲ್ಲ ವರ್ತಕರಿಗೆ ಸ್ವಇಚ್ಛೆಯಿಂದ ಬಂದು ಈ ಒಂದು ಬೆಂಬಲಕ್ಕೆ ತಾವೆಲ್ಲರೂ ಬೆಂಬಲ ವ್ಯಕ್ತಪಡಿಸಿ ಈ ಒಂದು ಹೋರಾಟನ ಯಶಸ್ವಿಗೊಳಿಸಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕೋರಿಕೆ. ಈಗಾಗಲೇ ಗೊತ್ತಿದೆ ನಿಮಗೆ, ಎಕ್ಸ್ಪ್ರೆಸ್ ವೇ ಲಿಂಕ್ ಕೆನಾಲು ಬಹುಶಃ ಒಂದು 2-3 ತಿಂಗಳಿಂದ ಹೋರಾಟಗಳು ಮಾಡ್ತಾ ಇದ್ದೀವಿ. ಒಂದು ಮೊದಲನೇದಾಗಿ ಟೆಂಡ್ರು ಶುರು ಗುಬ್ಬಿಯಿಂದ, ಗುಬ್ಬಿ ತಾಲೂಕಿಂದ ಇದನ್ನು ಡೈರೆಕ್ಟು ಲಿಂಕ್ ಮಾಡೋದಕ್ಕೆ, ಮಾಗಡಿಗೆ ತಗೊಂಡೋಗೋದಕ್ಕೆ ನಮ್ಮ ಉಪಮುಖ್ಯಮಂತ್ರಿಯವರು ಅವರ ಒಂದು ರಾಜಕೀಯ ಉದ್ದೇಶದಿಂದ ಇರ್ಬೋದು, ನಮ್ಮ ಜಿಲ್ಲೆಯ ರೈತರನ್ನು ಕಡೆಗಣಿಸಿ, ನಮ್ಮ ಜಿಲ್ಲೆಯ ಜನಸಾಮಾನ್ಯರು ನೀರಿನ ಸಮಸ್ಯೆನೂ ಕಡೆಗಣಿಸಿ, ಏಕಾಏಕಿ ಯಾವುದೇ ಈ ಒಂದು ಅಲಾಟ್ಮೆಂಟ್ಗೆ, ಈ ಒಂದು ಎಕ್ಸ್ಪ್ರೆಸ್ ವೇ ಲಿಂಕು ನಿರ್ದಿಷ್ಟವಾದ TMC allotment ಇಲ್ದಲೇ ಇವರು ಲಿಂಕ್ ಏನಾದ್ರು ಡೈರೆಕ್ಟ್ ಮಾಡಿದ್ದಾರೆ. ಸೊ ಅದರ ವಿರುದ್ಧ ನಾವು ಈಗಾಗಲೇ ಹೋರಾಟ ಮಾಡಿದ್ದೀವಿ. ಈಗಾಗಲೇ ಟೆಂಡ್ರನ್ನು ಮಾಡಿದ್ದಾರೆ, ಕೆಲಸಗಳನ್ನು ಶುರು ಮಾಡಿದ್ದಾರೆ. ನಾವು ಮೊನ್ನೆ ಅಲ್ಲಿ ಗುಬ್ಬಿ ತಾಲೂಕಲ್ಲೇ ಅಲ್ಲೇ ಹೋಗಿ ಧರಣಿ ಮಾಡಿದು ನಂತರದಲ್ಲಿ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು. ನಮ್ಮಿಬ್ಬರು ಸಚಿವರಿಗೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರ ಮುತ್ತಿಗೆ ಹಾಕೋ ಒಂದು ಕಾರ್ಯಕ್ರಮ ಮಾಡಿದ್ರು. ಅವತ್ತು ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಅಲ್ಲಿ ಹತ್ರಕ್ಕೂ ಬಿಟ್ಕೊಂಡ್ದಲೇ ನಮ್ಮನ್ನು ಸ್ಟೇಷನ್ಗೆ ಹಾಕೋ ಒಂದು ರೀತಿಯಲ್ಲಿ ದೌರ್ಜನ್ಯ ಎಸಗಿದ್ರು. ರೈತರ ಮೇಲೆ ದೌರ್ಜನ್ಯ ಮಾಡಿದ್ರು, ನಮ್ಮ ನಾಯಕರ ಮೇಲೆ ದೌರ್ಜನ್ಯ ಮಾಡಿದ್ರು. ಎಲ್ಲರನ್ನೂ ಸ್ಟೇಷನಲ್ಲಿ ಕೂರಿಸಿ ನಮ್ಮ ಒಂದು ಹೋರಾಟನ ಹತ್ತಿಕ್ಕಿದ್ರು. ಸೊ ಇವತ್ತು ಅದರ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀವಿ, ಎತ್ತಿಲ್ಲ. ಆಮೇಲೆ ನಿನ್ನೆ ಒಂದು ಮೀಟಿಂಗ್ ಆಗಿದೆ ವಿಧಾನಸೌಧದಲ್ಲಿ. ನಮ್ಮ ಪರಮೇಶ್ವರವರು ಮತ್ತು ಉಪಮುಖ್ಯಮಂತ್ರಿಯವರು DK Shivakumar ಅವರು ಮತ್ತು ರಾಜಣ್ಣ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಒಂದು ಇದ್ರ ಬಗ್ಗೆ ಒಂದು ಟೆಕ್ನಿಕಲ್ ಕಮಿಟಿ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಆಮೇಲೆ ಒಂದು ಪರಮೇಶ್ವರ್ ಹೇಳ್ದಂಗೆ ಸ್ಕಾಡಾ ಅಂತ ರೆಗ್ಯುಲೇಟರಿ ಅಥಾರಿಟಿ ಮಾಡಿದ್ದಾರೆ. ಅದರ ಪ್ರಯೋಜನ ಎಷ್ಟು ಬರುತ್ತೋ ಗೊತ್ತಿಲ್ಲ, ಆದರೆ ಅದರ ವಿರುದ್ಧವಾಗಿದೆ. ಯಾಕೆಂದರೆ ವಾಗಿ ಇವತ್ತು ನಾವು ತುಮಕೂರು ಬಂದ್ ಕರೆ ಕೊಟ್ಟಿದ್ವಿ ಎಲ್ಲ ತಾಲೂಕಲ್ಲೂ. ಇವತ್ತು ನಮ್ಮ ಕೃಷ್ಣಪ್ಪ ಅವ್ರು ಇರ್ಬೋದು, ಸೊಗಡು ಶಿವಣ್ಣ ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು, ನಮ್ಮ ಜ್ಯೋತಿ ಗಣೇಶ್ ಅವ್ರು ಇರ್ಬೋದು, ಸುರೇಶ್ ಬಾಬು ಅವ್ರು ಇರ್ಬೋದು, ಗುಬ್ಬಿಯವರು ಇರ್ಬೋದು, ಕೊರಟಗೆರೆಯವರು ಎಲ್ಲರೂ ಈ ಒಂದು ಬೆಂಬಲ, ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಎಲ್ಲರನ್ನೂ ಆ ತಾಲೂಕುಗಳನ್ನ ಬಂದ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಮ್ಮಲ್ಲೂ ಬಂದ್ ಮಾಡಬೇಕು 25ನೇ ತಾರೀಕು ಅಂತ ನಮ್ಮದು ಒಂದು ಕೋರಿಕೆ. ಇವತ್ತು ನಮ್ಮ ನಾಯಕರು ಇಬ್ಬರೂ ಕೆಲಸ ಎಲ್ಲ ಮುಗಿದ ಮೇಲೆ ಅದ್ರ ರಿಪೋರ್ಟ್ ತಗೊಂಡು ಪ್ರಯೋಜನ ಆಗಲ್ಲ. ಹಾಗಾಗಿ ಟೆಕ್ನಿಕಲ್ ಕಮಿಟಿಯಿಂದ ನಮಗೇನು ಉಪಯೋಗ ಆಗಲ್ಲ. ದಯಮಾಡಿ ಕೆಲಸ ನಿಲ್ಲಿಸಿ, ಮುಂದೆ ಟೆಕ್ನಿಕಲ್ ರಿಪೋರ್ಟ್ ಮಾಡಿದ್ರೆ ಅದರಿಂದ ಬರೋವಂಥ ಒಂದು ಪಾಸಿಟಿವ್ ಕಾನ್ಸಿಕ್ವೆನ್ಸಸ್ನ ನಾವು ಇಂಪ್ಲಿಮೆಂಟ್ ಮಾಡ್ಬೋದು. ಇಲ್ಲ ವೆದರ್ ನಮ್ಮ ಜಿಲ್ಲೆಯಿಂದ ಡೈರೆಕ್ಟ್ ಲಿಂಕ್ ಕೆನಾಲ್ ಮಾಡ್ಕೊಂಡು ತಗೊಂಡು ಹೋಗ್ಬೋದಾ, ಅಥವಾ ನಮ್ಮ ಜಿಲ್ಲೆಗೆ ಇದರಲ್ಲೇ ಜಿಲ್ಲೆನಲ್ಲೇ ಸಾಕಾಗ್ತಾ ಇಲ್ಲದೆ ಇರೋದ್ರಿಂದ ಇದನ್ನು ಟೆಂಡರ್ ಪ್ರಕ್ರಿಯೆನ ಕ್ಯಾನ್ಸಲ್ ಮಾಡಿ ನಮ್ಮ ಜಿಲ್ಲೆಗೆ ಅನುವು ಮಾಡಿಕೊಡ್ಬೇಕು ಅನ್ನೋದು ಅದನ್ನು ತೀರ್ಮಾನ ಮಾಡಬೇಕು. ಸೊ ಈಗಾಗಲೇ ನಮಗೆ ಗೊತ್ತಿರೋಂಗೆ 25 TMC ನಮ್ಮ ಜಿಲ್ಲೆಗೆ ಬರುತ್ತೆ, 24 ಹೇಳ್ತಾ ಇದ್ದೀರಾ. ಟೆಕ್ನಿಕಲ್ ಕಮಿಟಿ ಮಾಡಬೇಕು ಅಂತ ಅಂದರೆ ಫಸ್ಟು ಈ ಒಂದು ಟೆಂಡ್ರು ಕೆಲಸ ಮಾಡಿ ಪ್ರಾರಂಭ ಆಗಿದ್ದನ್ನು ನಿಲ್ಲಿಸಬೇಕು. ಇವತ್ತು ಅದಕ್ಕೆ ಯಾವುದೇ ನಿಲ್ಲಿಸೋದಕ್ಕೆ ಏನೂ ಚಾಲನೆ ಕೊಡ್ದಲೇ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಕೆಲಸ ಆದಮೇಲೆ ನೀವು ಅದರಿಂದ ಕಮಿಟಿ ಪ್ರಯೋಜನ ಏನು ಬಂತು, ಕಮಿಟಿ ರಿಪೋರ್ಟ್ ಏನು ಬಂತು, ಅದರಿಂದ ಪ್ರಯೋಜನ ಆಗಲ್ಲ. ಹಾಗಾಗಿ ಕಮಿಟಿಲಿ ಏನಾದರೂ ಈಗ ಅದರ ಪಾಸಿಟಿವ್ಸು ಮತ್ತು ನೆಗೆಟಿವ್ಸನ್ನು ಬಿಫೋರ್ ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಶುರು ಮಾಡಿದ್ರೆ ಅದರಿಂದ ಆ ಒಂದು ರಿಪೋರ್ಟ್ ಬಂದರೆ ಇದನ್ನು ಮಾಡಬೇಕೋ ಬೇಡವೋ ಅನ್ನೋದು ಟೆಂಡರ್ನ ಆದ್ಯ ಕರ್ತವ್ಯ. ಜನತೆಯಿಂದ ಹಿಡಿದು, ರೈತರಿಂದ ಹಿಡಿದು, ಮುಖಂಡರಿಂದ ಹಿಡಿದು ಎಲ್ಲರೂ ಭಾಗಿಯಾಗಿ ಹೋರಾಟ ಮಾಡಿ ಯಶಸ್ವಿಯಾಗಿ ಇದನ್ನು ನಿಲ್ಲಿಸಬೇಕು ಅನ್ನೋದೇ ನಮ್ಮೆಲ್ಲರ ಹೋರಾಟ, ನಮ್ಮ ಉಳಿವಿಗಾಗಿ. ಹಾಗಾಗಿ ಈ ಒಂದು ಇವತ್ತು ಈ ಒಂದು ಸರ್ಕಾರ ಇವತ್ತು ಬಹುಶಃ ಮೊನ್ನೆ ನಾವೆಲ್ಲ ನೋಡಿದ್ರು, ಎಲ್ಲ ಹೋರಾಟಗಳು ಮಾಡಿದ್ರು. ಈ ಒಂದು ಪೆಟ್ರೋಲು ಡೀಸೆಲ್ ಗ್ಯಾರಂಟಿಗಳಿಗಾಗಿ ಪೆಟ್ರೋಲ್ ಡೀಸೆಲ್ಲು ಜನಸಾಮಾನ್ಯರ ಮೇಲೇ ಹೊಡೆತ, ರೈತರ ಮೇಲೂ ಹೊಡೆತ. ಇವತ್ತು ಕೆನಾಲಿಂದ ನಮ್ಮ ಜಿಲ್ಲೆಗೆ ಬರುತ್ತೆ. ನಮ್ಮ ಜಿಲ್ಲೆನಲ್ಲಿ ಎಲ್ಲ ದೊಡ್ಡ ಜಿಲ್ಲೆ, ನಮ್ಮ ಬಹುಶಃ ಕರ್ನಾಟಕದಲ್ಲೇ ದೊಡ್ಡ ಜಿಲ್ಲೆ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕೊರಟಗೆರೆ, ಮಧುಗಿರಿ, ತುಮಕೂರು ನಗರ, ಗ್ರಾಮಾಂತರ, ಕುಣಿಗಲ್ಲು ಇಷ್ಟೆಲ್ಲ ತಾಲೂಕುಗಳು ಬರೋದು. 24 TMCನೂ ಯಾರಿಗೂ ಆಗಲ್ಲ. ಇವತ್ತು ಕೆಲವಾರು ಸಂದರ್ಭದಲ್ಲಿ ಬರಗಾಲ ಬಂದಾಗ 5 TMCನೂ ನಮ್ಮ ಜಿಲ್ಲೆಗೆ ಬರಲ್ಲ. ಅವತ್ತು ಎಷ್ಟೆಲ್ಲ ಹೊಡೆದಾಡಿದ್ವಿ. ಉದಾಹರಣೆಗೆ ನಮ್ಮ ತುಮಕೂರು ಜಿಲ್ಲೆ, ನಮ್ಮ ತಿಪಟೂರು ಇವತ್ತು ಕುಡಿಯೋ ನೀರಿಲ್ಲದೆ ಎಷ್ಟೋ ಬಾರಿ ನಾವೆಲ್ಲ ಟ್ಯಾಂಕರಲ್ಲಿ ವರ್ಷವಿಡೀ ಹೊಡೆದಿರೋದು ನೋಡಿದ್ದಿಲ್ಲ. ಅವತ್ತು ನೀರನ್ನೇ ಇರಲಿಲ್ಲ ತಿಪಟೂರು ಕೆರೆಗೆ. ಅಂಥ ಸಂದರ್ಭ.